ಏನೋ ಬರ್ಕೊಂಡ್ಬಂದಿದ್ದೀರಾ ವಿಜೇತಾ? Okay, okay.
ಎಲ್ಲರಿಗೂ ನಮಸ್ಕಾರ. Hello uncle, hello aunty, hello Vinod sir, hello Uppi sir, Ravi sir, and everybody present here. I'm so sorry, I'm so nervous today. Today is a very, very, very special day for me. Let me be frank. Today I saw myself for the first time on the big screen, and it was an emotional moment for me, and it was surreal. So I don't know how to express this in words, but I'm just feeling it. And Ravi sir plus our direction team, that is equivalent to perfectionist. These guys are amazing. Love you, sir. Love you to the whole team.
It's okay. ಆರಾಮಾಗಿ ಮಾತಾಡಿ, ಎಲ್ಲರೂ ನಮ್ಮವರು, ಆರಾಮಾಗಿ ಮಾತಾಡಿ. ನಿಮ್ಮ ಪಾತ್ರದ ಬಗ್ಗೆ ಹೇಳಿ. Tell us something about it. ಹಾ, can I hold your hand? Tell us something about your role in the movie. It's okay. It's an emotional moment for you. But first cinema, ಅವ್ರಿಗೆ ಕನ್ನಡ ಅರ್ಥ ಆಗುತ್ತೆ, ಹಾಗಾಗಿ ನಾನು ಕನ್ನಡದಲ್ಲೇ ಹೇಳ್ತೀನಿ ಸರ್. ಮೊದಲ ಸಿನಿಮಾನೇ ಈ ಥರದ ಒಂದು ತಂಡದ ಜೊತೆ ನಿಮಗೆ ಸಿಕ್ಕಿದೆಯಲ್ಲ, ಹಾಗೆ ನನಗೆ ಗೊತ್ತಾಗಿದ್ದ ವಿಚಾರ ಏನಂದ್ರೆ, ಒಂದು 200 ಜನನ ಹುಡುಕಿ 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 ಫೈನಲಿ ವಿಜೇತ ಅವ್ರು ಸಿಕ್ಕಿದ್ರು, ಅದು ರಾಜಸ್ಥಾನದಲ್ಲಿ ಅಂತ ಗೊತ್ತಾಯ್ತು. ಅಂದ್ರೆ ಆ ಪಾತ್ರಕ್ಕೆ ಯಾರು ಬೇಕು ಅನ್ನೋದು ಅವ್ರಿಗೆ ಗೊತ್ತಿತ್ತು ರವಿ ಅವರು. You deserve.
Thank you. Yeah, thank you to my mom and dad, and thank you everybody. And yeah, that's it. Thank you so much.
Thank you, thank you.
ಕಷ್ಟಪಟ್ಟು ಮಾಡ್ಬಿಟ್ಟಿದ್ದೀನಿ ಅಂತ ಚೆನ್ನಾಗಿದೆ ಅಂದ್ರು ನೀವು ಕಷ್ಟಪಟ್ಟು ಮಾಡಿ ಅಂತ ನಾನು ಹೇಳಲ್ಲ. ಆ್ಯಂಡ್ ಇದೇ ವೇದಿಕೆ ಮೇಲೆ ಸುಮಾರು ಜನ ನನ್ನ ಸಿನಿಮಾದಲ್ಲೆಲ್ಲ ಅದು ಮಾಡಿದೀವಿ, ಇದು ಮಾಡಿದೀವಿ ಅಂತ ಏನೇನೋ ಹೇಳ್ತಾರೆ. ಸೊ ನಾನು ಸಿನಿಮಾ ವಾಪಸ್ ಒಳಗೋಗಿ ನೋಡಿದಾಗ ಏನು ಇರಲ್ಲ ಎಷ್ಟೋ ಸರಿ. ಸೊ ನಾನು ನನ್ನ ಸಿನಿಮಾ ಬಗ್ಗೆ ಜಾಸ್ತಿ ಮಾತಾಡೋಕೆ ಇಷ್ಟಪಡಲ್ಲ. ನಿಮ್ಮಲ್ಲಿ ನನಗಿರೋದು ಒಂದೇ ವಿನಂತಿ, 7ನೇ ತಾರೀಕು ಸಿನಿಮಾ ರಿಲೀಸ್ ಆದಾಗ ನಿಮ್ಮ ಗ್ರೂಪಲ್ಲಿ ಎಲ್ಲರೂ ಯಾರಾದ್ರೂ ಒಬ್ಬ ಇದ್ದೇ ಇರ್ತಾನೆ, ಶುಕ್ರವಾರ ಅಂದ್ರೆ ಒಂದು ಕನ್ನಡ ಸಿನಿಮಾ ನೋಡಬೇಕು ಅನ್ಕೊಳ್ಳೋರು ನೋಡೋರು, ಅವನನ್ನ ನೀವು 7ನೇ ತಾರೀಕು ಕಾಲ್ ಮಾಡಿ ಸಿನಿಮಾ ಹೇಗಿದೆ ಅಂತ ಕೇಳಿ ಸರ್. ಅವ್ರು ಚೆನ್ನಾಗಿದೆ ಅಂದ್ರೆ ನೀವು ಸಿನಿಮಾಗೆ ಹೋಗಿ. ನನ್ನ ರಿಕ್ವೆಸ್ಟ್ ಒಂದೇ, 7ನೇ ತಾರೀಕು ಅವ್ರಿಗೆ ಕಾಲ್ ಮಾಡಿ ಸಿನಿಮಾ ಹೇಗಿದೆ ಅಂತ ಕೇಳಿ ತಿಳ್ಕೊಳ್ಳಿ. ಅದಕ್ಕೆ ನಾನು ಎಲ್ಲ ಕ್ಯಾಂಪೇನಲ್ಲೂ ಎಲ್ಲ ಪೋಸ್ಟರ್ಸಲ್ಲೂ ಹಾಕ್ಸ್ಬಿಟ್ಟಿದ್ದೀನಿ #IamGod ಹೇಗಿದೆ ಅಂತ. ನನಗೆ ನಿಮ್ಮಿಂದ ಬೇಕಾಗಿರೋದಷ್ಟೇ ಒಂದು ಕ್ವೆಶ್ಚನ್, ಈ ಸಿನಿಮಾ ಹೇಗಿದೆ ಅಂತ ಕೇಳಿ ತಿಳ್ಕೊಳ್ಳಿ. ಚೆನ್ನಾಗಿದೆ ಅಂದ್ರೆ ಮಾತ್ರ ನೋಡಿ, ಇಲ್ಲ ಅಂದ್ರೆ ನನಗಲ್ಲ ಅಂತ ನಾನು ಮನೆಗೆ ಹೋಗ್ತೀನಿ. Thank you ಎಲ್ಲರಿಗೂ, thank you. ಕೊನೆಯದಾಗಿ ಕೊನೆಯದಾಗಿ ಬೆಂಗಳೂರಲ್ಲೇ ಫಂಕ್ಷನ್ ಮಾಡಬೇಕು ಅಂತ ಎಷ್ಟೇ ಟ್ರೈ ಮಾಡಿದ್ರು, ಎರಡು ಸಲಿನೂ ಮೈಸೂರಿಗೆ ಕರ್ಸ್ಕೊಂಡಿರೋ ಆ ಚಾಮುಂಡಿ ತಾಯಿಗೆ ನಾನು ನಮನ ಸಲ್ಲಿಸ್ತಾ ನನ್ನ ಮಾತು ಮುಗಿಸ್ತೀನಿ. Thank you, thank you so much.
Thank you.